ಅಖಂಡ karnataka bandh ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಹೈಡ್ರಾಮಾವೇ ನಡೀತಾ ಇದೆ. ಟೌನ್ ಹಾಲ್ ಬಳಿ ಯಾರೇ ಕಾರ್ಯಕರ್ತರು ಬಂದರೂ ಕೂಡ ಅವರನ್ನ ವಶಕ್ಕೆ ಪಡಿತಾ ಇದ್ದಾರೆ ಪೊಲೀಸರು. ರ್ಯಾಲಿಯಲ್ಲಿ ಬಂದಂತಹ ಕರವೇ ಕಾರ್ಯಕರ್ತರನ್ನ ಪ್ರತಿಭಟಿಸೋದಿಕ್ಕೆ ಅವಕಾಶವೇ ಕೊಡದಂತಹ ಪೊಲೀಸರು ಅವರನ್ನ ವಶಕ್ಕೆ ಪಡೆದು ಬಸ್ನಲ್ಲಿ ಕರೆದು
ಚಾರ್ಜ್ ಮಾಡ್ಬಿಡಕ ನಮ್ಮನ್ನ ಹತ್ತಿಕ್ತಾ ಇದ್ದಾರೆ. ನಮ್ಮನ್ನ ಬಂಧಿಸ್ಲಿ, ಜೈಲ್ಗೆ ಹಾಕ್ಲಿ, ಏನೇ ಮಾಡ್ಲಿ, ನಾವು ಹೋರಾಟ ನಿಲ್ಸಲ್ಲ. ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಕರ್ನಾಟಕ ಬಂದ ಕರೆ ನೀಡ್ತೀವಿ, ಕರೆ ನೀಡೇ ನೀಡ್ತೀವಿ. ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ karnataka bandh ಕರೆ ಕೊಡ್ತೀವಿ, ಸರ್ಕಾರ ಸ್ಪಂದಿಸ್ಲಿಲ್ಲ ಅಂದ್ರೆ.
ನಾಡಲ್ಲಿರೋ ಒಗ್ಗಟ್ಟು ನಮ್ಮ ರಾಜಕಾರಣಿಗಳಿಗೆ ಯಾಕಿಲ್ಲ? ನಾಡು ನುಡಿ ಭಾಷೆ ವಿಚಾರದಲ್ಲಿ ತಮಿಳ್ನಾಡು ಯಾವ ತರ ನಿಲುವು ತಗೊಳುತ್ತೆ, ಅದು ಯಾಕೆ ನಮ್ಮ ರಾಜಕಾರಣಿಗಳು ಬಿಜೆಪಿ ಇರ್ಲಿ ಏನಕ್ಕೆ ಬರಲ್ಲ? ಅವರು ಈ ನಾಡಿನ ಮಕ್ಕಳಲ್ವಾ? ಈ ನಾಡಿನ ಮಕ್ಕಳಲ್ವಾ ಅವರು? ಇಲ್ಲ ರಾಜೀನಾಮೆ.
ಸರ್ಕಾರದ ಸರ್ವಾಧಿಕಾರಿ ಆಡಳಿತಕ್ಕೆ ಧಿಕ್ಕಾರ, ಸರ್ಕಾರದ ಸರ್ವಾಧಿಕಾರಿ ಆಡಳಿತಕ್ಕೆ ಧಿಕ್ಕಾರ. ಸಾಮಾಜಿಕ ಬೇಡ, ಒಂದು ನ್ಯಾಯಪರ.
ಎತ್ರಿ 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 ಫುಲ್ ಎತ್ತರಲೇ. ಎತ್ರಿ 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 ಫುಲ್ ಎತ್ತರಲೇ.
ಸರ್ಕಾರ ಮತ್ತು ನಮಗೆ ಪೊಲೀಸರು ಕೊಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ರಿ ತೊಂದರೆಗಳನ್ನ. ಇವಾಗ ಏನ್ ಮಾಡ್ಬೇಕು ನಾವು? ಏನ್ ಅರ್ಜಿ ಹಾಕ್ಬಿಟ್ಟು ಬ- ಬಂದು ಪ್ರತಿಭಟನೆ ಮಾಡಕ್ಕಾಗತ್ತಾ? ಅರ್ಜಿ ಹಾಕ್ಬಿಟ್ಟು ಇವರು ನಮ್ಗೆ ಸವಲತ್ತುಗಳು ಕೊಡ್ತಾರಾ ಹೇಳಿ? ಅವ್ರು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಾವು ಯಾಕೆ ಇವ್ರ ಹೋರಾಟ ಮಾಡ್ಬೇಕಾಗಿತ್ತು? ವಿಚಿತ್ರ ವಿಚಿತ್ರವಾಗಿ ಹೋರಾಟ.
ಬನ್ನಿ, ಮತ್ತಷ್ಟು ಜನರನ್ನ ಮಾತಾಡ್ಸೋಣ. ಇಲ್ಲಿರುವಂತಹ ರೂಪೇಶ್ ರಾಜಣ್ಣ ಇದ್ದಾರೆ, ಮಾತಾಡ್ಸೋಣ. ಸರ್, ಇಲ್ಲೇನೆ ಪ್ರತಿಭಟನೆಗೆ ಮುಂದಾಗಿರುವಂತದ್ಗೆ ಕಾರಣ ಏನು ಸರ್?
ಸಾ ಇಷ್ಟೇ ನಮ್ಮ ಹೋರಾಟದ ತೀವ್ರತೆಯನ್ನ ಅರ್ಥ ಮಾಡಿಸ್ಬೇಕು. ಇದು ಉದ್ದೇಶ ಏನಂದ್ರೆ ಪಾಪ ಅವ್ರ ಕಾರ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ನಿಲ್ಲಿಸ್ತಾ ಅಷ್ಟೇ, ಬೇರೆ ಏನೇನು ಉದ್ದೇಶ ಅಲ್ಲ. ಸೊ ಇಲ್ಲಿ ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಇಪ್ಪತ್ತು ಬೇಡಿಕೆಗಳನ್ನ ಇಟ್ಕೊಂಡು ಏನು ಹೋರಾಟವನ್ನ ಕರೆ ಕೊಟ್ಟಿದ್ದಾರೆ, ಆ ಹೋರಾಟದಲ್ಲಿ ಕನ್ನಡಿಗರಿಗೆ ಕನ್ನಡಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಸೆಷನ್ ನಡೀತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರೇ, ಇಪ್ಪತ್ತು ಬೇಡಿಕೆಗಳೇನಿದೆ ನಮ್ಮ ಇಪ್ಪತ್ತು ಬೇಡಿಕೆಗಳು, ಆ ಇಪ್ಪತ್ತು ಬೇಡಿಕೆಗಳಲ್ಲಿ ಕನಿಷ್ಠ ಎಷ್ಟು ಸಾಧ್ಯವೋ ಅಷ್ಟನ್ನ ಮಾಡಿ ಎಂ ಎಸ್ ಬ್ಯಾನ್ ಮಾಡಿ, ಕಳಸಾ ಬಂಡೂರಿ ವಿಚಾರದಲ್ಲಿ ನ್ಯಾಯ ಸಿಗಲಿ, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಇವೆಲ್ಲವನ್ನು ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಹೋರಾಟ ಜಯ ಆಗಲೇಬೇಕು. ಕನ್ನಡಕ್ಕೆ ಕನ್ನಡ, ಕನ್ನಡ, ಕನ್ನಡವೇ ಸತ್ಯ.
ರಸ್ತೆಯಲ್ಲೇನೆ ಇವಾಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕಾರನ್ನ ನಿಲ್ಲಿಸಿ ಕಾರ್ ಮೇಲೆ ನಿಂತು ಹೋರಾಟವನ್ನ ಮಾಡ್ತಿರ್ತಕ್ಕಂಥದ್ದು. ತಮ್ಮ ಕೈಯಲ್ಲಿರುವಂತ ಒಂದು ಕನ್ನಡದ ಬಾವುಟಗಳನ್ನ, ಕನ್ನಡದ ಒಂದು ಶಾಲುಗಳನ್ನ ಹಾರಿಸೋದ್ರ ಮೂಲಕ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಿದೀವಿ. ಆ ಮತ್ತೊಂದ್ ಕಡೆ ಎರಡು ಕಾರುಗಳು, ಅಂದ್ರೆ ಕನ್ನಡ ಹೋರಾಟಗಾರರಿಂದ ಎರಡೂ ಕಾರುಗಳು ಕೂಡ ರಸ್ತೆಯಲ್ಲಿ ನಿಲ್ಸಿರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಈ ಕಾರ್ನಲ್ಲಿ ವಾಟಾಳ್ ನಾಗರಾಜ್ನವರು ಹಾಗೆ ಹಾಗೆ ಸಾರಾ ಗೋವಿಂದ್ ಅವರು ಸಾರಾ ಗೋವಿಂದ್ ಅವರು ಇದ್ದಾರೆ. ಸೊ ಮುಂದಿನ ಕಾರದ ಮತ್ತೊಂದು ಕಾರ್ನಲ್ಲಿ ರೂಪೇಶ್ ರಾಜಣ್ಣ ಹಾಗೂ ಸಾಕಷ್ಟು ಹೋರಾಟಗಾರರು ಇರ್ತಕ್ಕಂಥದ್ದು. ಕೆ ಆರ್ ಕುಮಾರ್ ಅವರು ಕೂಡ ಇದೇ ಒಂದು ವೆಹಿಕಲ್ ನಲ್ಲಿ ಇರ್ತಕ್ಕಂಥದ್ದು. ಸೊ ಬಹಳಷ್ಟು ಜನರನ್ನ ಅರೆಸ್ಟ್ ಮಾಡ್ತಾ ಇರುವಂತಹ ಕಾರಣದಿಂದಾಗಿ, ಟೌನ್ ಹಾಲ್ ಬಳಿ ಅರೆಸ್ಟ್ ಮಾಡ್ತಿರುವಂತಹ ಕಾರಣದ ಕಾರಣದಿಂದಾಗಿ ವಾಟಾಳ್ ನಾಗರಾಜ್ ಅವರು ಮನೆಯಿಂದ ಹೊರಡ್ತಾರೆ. ಹೊರಟಂತ ನಂತರ ಇದೇ ರಸ್ತೆಯಲ್ಲಿ ಕಾರನ್ನ ನಿಲ್ಲಿಸಿ ಇಲ್ಲೇ ಪ್ರತಿಭಟನೆಗೆ ಮುಂದಾಗ್ತಾರೆ. ಪರಿಣಾಮವಾಗಿ ಸಾಕಷ್ಟು ದೂರ ವಾಹನಗಳು ಜಾಮ್ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತಿದೀವಿ. ಪೊಲೀಸ್ನವರು ರಿಕ್ವೆಸ್ಟ್ ಮಾಡಿ ಆ ವಾಹನಗಳನ್ನ ಮುಂದಕ್ಕೆ ಕಳಿಸ್ತಾ ಇರುವಂತಹದ್ದು ಕೂಡ ಸಾಕಷ್ಟು ಜನ ನೋಡ್ತಾ ಇದ್ದೀವಿ. ಅಂದ್ರೆ ಟೌನ್ ಹಾಲ್ ಬಳಿ ನಮ್ಗೆ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಸಿಕ್ಕ ಸಿಕ್ಕಲ್ಲಿ ನಮ್ಮ ನಮ್ಮ ಒಂದು ಹೋರಾಟಗಾರರನ್ನ ಅರೆಸ್ಟ್ ಮಾಡ್ತಿದ್ದಾರೆ. ಹಾಗಾಗಿ ನಾವಿಲ್ಲಿ ಹೋರಾಟವನ್ನ ಮಾಡ್ತಾ ಇದೀವಿ ಅನ್ನುವಂತ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಸರ್, ಮುಂದುವರೆದಂತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.